ನಮಗೆ ಇದನ್ನು ಏನಕ್ಕೆ ನಾವು ಉಚಿತವಾಗಿ ಹೇಳ್ಕೊಡ್ತಾ ಇದ್ದೀವಿ ಅಂತಂದರೆ, ನೀವೆಲ್ಲರೂ ಹಸು ಸಾಕಲಿ ಅಂತ ನನ್ನ ಉದ್ದೇಶ ಇರೋದು. ಎಲ್ಲರೂ ಹಸು ಸಾಕುವಂತಾಗಬೇಕು ಮೊದಲನೇದು. ಇದನ್ನು ಕಲ್ತ್ಕೊಂಡೋಗಿ ನೀವು ಮಾರ್ಕೆಟ್ ಮಾಡ್ಕೊಳ್ತೀರೋ ಅಥವಾ ನಿಮ್ಮ ಮನೆಗೆ ಬಳಸ್ಕೊಳ್ತೀರೋ ಅದು ಎರಡನೇ ವಿಚಾರ. ಹಸು ಕಾಲು ಲೀಟ್ರು ಅರ್ಧ ಲೀಟ್ರ್ ಹಾಲು ಕೊಡುತ್ತೆ, ಹಸು ತಗೊಂಡು ನಾನೇನು ಮಾಡಲಿ ಈ ಪ್ರಶ್ನೆ ಬಂದರೆ ಅದಕ್ಕೆ ಕೇವಲ ಏನು ಬರೀ ಮಂತ್ರ ಶ್ಲೋಕಗಳಲ್ಲಿ ಮಾತ್ರ ಅಲ್ಲ, ಗೋಮಯದಲ್ಲಿ ಲಕ್ಷ್ಮೀ ವಾಸ ಇದ್ದಾಳೆ ಅಂತ. ಅದು ನಿಜವಾಗಿಯೂ ಲಕ್ಷ್ಮಿ ಇರೋದು ಈ ರೂಪದಲ್ಲಿ. ಗೋಮಯದಲ್ಲಿ ಏನಕ್ಕೆ ನಮ್ಮ ಪೂರ್ವಜರು ಆ ಮಂತ್ರವನ್ನು ಹೇಳಿದ್ರು ಅಂತಂದರೆ, ಲಕ್ಷ್ಮಿಯಲ್ಲಿ ವಾಸವಾಗಿದ್ದಾಳೆ ಅಂತ ಹೇಳ್ತಾರಲ್ಲ, ಆ ಸೆಗಣಿನ ನಾವು ಈ ರೀತಿ ಬೈ ಪ್ರಾಡಕ್ಟ್ ಮಾಡ್ಕೊಂಡಾಗ ನಿಜವಾಗಿಯೂ ನಮ್ಮ ಕೈಗೆ ಲಕ್ಷ್ಮಿ ಬಂದು ಕೂತ್ಕೊಂತಾರೆ. ನಾನು ಇವತ್ತು ಏನಾದರೂ ಈ ಗೋಶಾಲೆ ನಿರ್ಮಾಣ ಮಾಡ್ತೀನಿ ಅಂತ ಹೊರಟಿದ್ದು ನನಗೆ ಇದೇ ಸೆಗಣಿ ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಮೊದಲು ಸೆಗಣಿ ಏನು ನಮ್ಮ ದೇಸಿ ಆಕಳು ಸೆಗಣಿ ಬರುತ್ತೆ, ಆ ಹಸಿ ಸೆಗಣಿನ ತೆಗೆದು ಒಣಗಾಕೋಬೇಕು. ಒಣಗಿಸ್ಕೊಳ್ಳೋದು ಯಾವ ಥರ ಅಂತಂದರೆ, ನಾವು ಅದು ಹೇಗಿರುತ್ತೆ ಹಾಗೆ ತೆಗೆದಿಟ್ಕೊಂಡ್ರೆ ಅದನ್ನು ಪೌಡ್ರ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಒಣಗಿಸ್ಕೊಳ್ಬೇಕಾದ್ರೆ ಒಂದು ಮೆಥಡ್ ಯೂಸ್ ಮಾಡ್ಕೋಬೇಕು ನಾವು. ಕೈಯಲ್ಲಿ ಕೆದರ್ಬಿಡೋದು, ಈ ಕೋಳಿಗಳು ಕೆದರ್ತದಲ್ಲ ಆ ಥರ ಪ್ರಾರಂಭದಲ್ಲೇ ಹಸಿ ಸೆಗಣಿನ ತಗೊಂಡು ಉಡಿ ಉಡಿ ಮಾಡ್ಕೊಳ್ಳೋದು. ಉಡಿ ಉಡಿ ಮಾಡಿ ಇಟ್ಕೊಂಡು ಅದು 1 or 2 ಡೇಸಲ್ಲಿ ಒಣಗೋಗುತ್ತೆ. ಒಣಗೋದ್ಮೇಲೆ ನಾವು ಮನೆಗೆ ಬಳಕೆ ಮಾಡ್ಕೊಳ್ಳೋದಾದರೆ ಮನೆ ಮಿಕ್ಸಿ ಇರುತ್ತಲ್ಲ, ಮಿಕ್ಸಿಲಿ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೋಬೇಕಾದ್ರೆ ಎಲ್ಲರೂ ಸ್ವಲ್ಪ ಜಾಗೃತಿ ವಹಿಸ್ಬೇಕು, ಏಕೆಂದರೆ ಇದು ತುಂಬ ಘಾಟ್ ಬರುತ್ತೆ ಹೊಗೆ. ಆವಾಗ ಅದ್ರ ಮೇಲ್ಗಡೆ ಒಂದು ಬಟ್ಟೆ ಹಾಕಿ ಮಿಕ್ಸಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಇದು ಮಾಡ್ತಾ ಅಂತಂದರೆ ಈ ರೀತಿ ಫುಲ್ ನೈಸ್ ಬರುತ್ತೆ. ಇದು ಸೆಗಣಿ ಪೌಡರ್. ಈ ರೀತಿ ಸೆಗಣಿ ಪೌಡ್ರ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಈ ಥರ ನಿಮಗೆ ತುಂಬ ಡಸ್ಟ್ ಬರುತ್ತೆ ಇದು. ನಾವು ಪೌಡ್ರ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಜಾಗೃತಿಯಿಂದ ಮಾಸ್ಕ್ ಆ ಥರದ್ದೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಬೇಕು. ಈಗ ನಾನು ಒಂದು 1/4 kg ಇದು ಹಾಕ್ಕೊಂಡಿದ್ದೀನಿ ಸೆಗಣಿ ಪುಡಿ. ಸೆಗಣಿ ಪುಡಿಗೆ ಪಚ್ಕರ್ಪೂರ, ಇದನ್ನೆಲ್ಲ ನಾನು ಮುಂಚೆನೇ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪೌಡ್ರ್ ಮಾಡ್ಕೊಳಕ್ಕಾಗಲ್ಲ. ಪಚ್ಕರ್ಪೂರ ಪೌಡ್ರುಗಳು ಮಾಡ್ಕೋಬೇಕು ನಾವು ಮನೆಯಲ್ಲಿ. ಪೌಡ್ರು ಅದು ಪಚ್ಕರ್ಪೂರ ಅಂಗಡಿಲಿ ಸಿಗುತ್ತೆ. ಅಂದರೆ ತಗೊಳ್ಬೇಕಾದ್ರೆ ನಾವು ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ನಮ್ಮ ಮನೆಗೆ ನಾವು ಬಳಸ್ಕೊಳ್ತೀವಿ ಅನ್ನೋದಾದರೆ, ಮತ್ತು ಯಾರಿಗೆ ಕೊಡೋದಾದರೂ ಅಷ್ಟೇ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋಂಥದ್ದು ನೋಡಿ ಪಚ್ಕರ್ಪೂರ ತೊಗೊಂಡ್ರೆ 1 kg ನಾವು ಧೂಪ ಮಾಡ್ಕೊಳ್ತೀವಿ ಅಂದರೆ 25ರಿಂದ 50 ಗ್ರಾಮ್ವರೆಗೂ ಪಚ್ಕರ್ಪೂರ ಬಳಸ್ಬೋದು. ಇದೇ ಸೆಗಣಿ ಪೌಡ್ರಿಗೆ ಪಚ್ಕರ್ಪೂರ ಹಾಕೊಳ್ಳೋದು.
ನಂತರ ಲೋಬಾನ. ಲೋಬಾನಗಳಲ್ಲಿ ತುಂಬ ಲೋ ಕ್ವಾಲಿಟಿ ಬರುತ್ತೆ. ಅಂದರೆ ಸ್ವಲ್ಪ ಅದಕ್ಕೆಲ್ಲ ಔಷಧಿ ಆ ಥರದ್ದೆಲ್ಲ ಬೇರೆ ಬೇರೆ ಇರುತ್ತೆ, ಕೆಮಿಕಲ್ ಇರುವಂಥದ್ದು.
ಕೆಮಿಕಲ್.
ನಾವು ಚೆನ್ನಾಗಿರುವಂಥದ್ದು ಗ್ರಂಥಿ ಅಂಗಡಿಲಿ ಕೇಳಿದ್ರೆ ಕೊಡ್ತಾರೆ, ಅವ್ರು ಕೇಳಲಿಲ್ಲ ಅಂದರೆ ಕೊಡೋದಿಲ್ಲ. ನಾವು ಸುಮ್ಮನೆ ಲೋಬಾನ ಕೊಡಿ ಅಂತ ಅಂದರೆ ಅವ್ರು ಕೊಡೋದೇ ಕಡಿಮೆ ದುಡ್ಡು. ಸ್ವಲ್ಪ ಜಾಸ್ತಿ ದುಡ್ಡಾದರೂ ಪರವಾಗಿಲ್ಲ, ಮನೇಲಿ ಈ ಥರ ಇದು ಮಾಡ್ಕೊಳ್ಳೋದಕ್ಕೆ ಅಂದರೆ ಅವ್ರು ಕೊಡ್ತಾರೆ. ಹಾಗಾಗಿ ನಾವು ಕೇಳೇ ತರುವಂಥದ್ದು, ನೀವು ಕೇಳಿದ್ರೆ ಸಿಗುತ್ತೆ. ಅದು ಅಷ್ಟೇ, 1 kgಗೆ 100 ಗ್ರಾಮ್ವರೆಗೂ ಬಳಸ್ಕೋಬೋದು. ನಾನು ಒಂದು 25ರಿಂದ 30 ಗ್ರಾಮ್ ಬಳಸ್ಕೊಳ್ತೀನಿ. ಇದು 50 ಗ್ರಾಮ್ ಪ್ಯಾಕೆಟು, ಒಂದು 25 ಗ್ರಾಮ್ ನಾನು ಹಾಕ್ಕೊಳ್ತಾ ಇದ್ದೀನಿ.
ಲೋಬಾನ ಅಂದರೆ ಏನು ಅಂತ ಹೇಳಿ, ಸಾಂಬ್ರಾಣಿ.
ಲೋಬಾನ ಅಂತಂದರೆ ಸಾಂಬ್ರಾಣಿ.
ಅಗ್ರಹಾರ ಪೌಡ್ರು.
ಹಾಂ, ಇದು ಒಂದು ಅಳತೆಯಲ್ಲಿ
ಹೊಗೆ ಬರಲಿಕ್ಕೆ, ಅದೇ ಹೊಗೆ ಬರಲಿಕ್ಕೆ
ಮನೆಯಲ್ಲಿ ಕೆಂಡ ತಗೊಂಡು ಹ್ಞೂ ಅದು.
ಸಾಂಬ್ರಾಣಿ.
ಅಂದರೆ ಅದು
ಗಂಧದ ಪೌಡ್ರು. ಗಂಧದ ಪೌಡ್ರ್ ಏನಕ್ಕೋಸ್ಕರ ಅಂತ ಅಂದರೆ, ನಾವು ಹಚ್ಚಿದಾಗ ಸುವಾಸನೆ ಬರಬೇಕಲ್ಲ, ಸುವಾಸನೆಗೋಸ್ಕರ ಗಂಧದ ಪೌಡ್ರು.
ಎಣ್ಣೆ.
ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ಬೋದು. ನಾನು ಮಾರ್ಕೆಟಿಂಗೋಸ್ಕರ ಏನು ಮಾಡ್ತೀನಿ, 1 kgಗೆ 100 ಗ್ರಾಮ್ ಬಳಸ್ತೀನಿ. ನನ್ನ ಮನೆಗೆ ನಾನು ಬಳಸ್ತೀನಿ ಅಂತ ಅಂದಾಗ ನಾನು ಕ್ವಾಲಿಟಿ ಜಾಸ್ತಿ ಮಾಡ್ಬೋದು. ನಮ್ಗೆ ಎಷ್ಟು ಬೇಕಾದರೂ ಕ್ವಾಲಿಟಿ ನಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋಬೋದು. ಅದರಲ್ಲೇನು ಈ ಥರ ಇದಿರೋದಿಲ್ಲ. ಈಗ ನಾನು ಅರ್ಧ kgಗೆ 50 ಗ್ರಾಮಷ್ಟು ಹಾಕ್ಕೊಂಡಿದ್ದೀನಿ. ಜಟಾಮಸ್ತಿ, ಇದು ಜಟಾಮಸ್ತಿ ಮತ್ತು ದಶಾಂಗ ಇದೆರಡು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ದಶಾಂಗದಲ್ಲಿ ಬಿಳಿ ಸಾಸಿವೆ, ಬಿಳಿ ಎಳ್ಳು ಏನೇನೆಲ್ಲ ಬರುತ್ತಲ್ಲ ಅದೆಲ್ಲ ಮಿಕ್ಸ್ ಇರುತ್ತೆ. ಅದು ಸುಡೋದ್ರಿಂದ ಮನೆಗೆ ಒಂದು ಹೋಮಕ್ಕೆ ಬಳಸುವಂಥ ವಸ್ತುಗಳವೆಲ್ಲ, ಅದರಲ್ಲಿ ಒಳ್ಳೆ ವಾತಾವರಣ ಶುದ್ಧಿ ಆಗುವಂಥದ್ದು ಇರುತ್ತೆ. ಅದಕ್ಕೋಸ್ಕರ ಅದನ್ನು ಸಹ ಒಂದು 50ರಿಂದ 100 ಗ್ರಾಮ್ ಹಾಕೊಳ್ಳೋದು.
ಇದೆಲ್ಲಿ ಸಿಗುತ್ತೆ ಸರ್ ಇದು?
ಎಲ್ಲ ಗ್ರಂಥಿಗೆ ಅಂಗಡಿಗಳು ಸಿಗುತ್ತೆ.
ಹಾಂ.
ಮತ್ತೆ ಹೆಸರು?
ದಶಾಂಗ, ಜಟಾಮಸ್ತಿ.
ದಶಾಂಗ.
ದಶಾಂಗ ಅನ್ನೋದು ಒಂದು ಪ್ಯಾಕೆಟಲ್ಲಿ ಬರುತ್ತೆ. ಮತ್ತು ಜಟಾಮಸ್ತಿ ಅನ್ನುವಂಥದ್ದು ಒಂದು ಇದರಲ್ಲಿ ಶೇಪಲ್ಲಿ ಬರುತ್ತೆ. ಅದು ಗಿಡಮೂಲಿಕೆಗಳು. ನಾವು ಗಿಡಮೂಲಿಕೆ ಮತ್ತು ಅದೆರಡು ಮಿಕ್ಸ್ ಮಾಡಿ ಇದಕ್ಕೆ ಇಟ್ಕೊಂಡಿದ್ದೀನಿ. ನಾವು ತರಬೇಕಾದ್ರೆ ಬೇರೆ ಬೇರೆನೇ ಇರುತ್ತೆ. ನಾನು ಇದು ಮತ್ತಿನ್ನೊಂದೇನಂತಂದರೆ ವಾತಾವರಣದಲ್ಲಿ ಸುಮ್ಮನೆ ಇದಾಗಬಾರ್ದು ಅಂತೇಳಿ ಅದನ್ನೆಲ್ಲ ಒಂದು ಪ್ಯಾಕ್ ಥರ ಮಾಡಿ ಇಟ್ಟಿದ್ದೀನಿ. ಒಂದು ಸರಿ ನಾನು ತೊಗೊಂಡ್ರೆ ಪ್ಯಾಕ್ ಥರ ರೆಡಿ ಮಾಡಿ ಇಟ್ಕೊಂಡು ಅಂದರೆ ಈಗ ಯಾರಿಗಾದ್ರೂ ರೆಡಿ ಮಾಡ್ಕೊಳ್ಳಿ ಅಂತ ಹಾಗೆ ಕೊಟ್ಬಿಡ್ಬೋದು. ಹಾಗಾಗಿ 1 kgಗೆ ಎಷ್ಟು ಬೇಕು ಅಂತ ಸ್ಕೇಲ್ ಇಟ್ಕೊಂಡು ತೂಕ ಮಾಡಿ ಹಾಕ್ಕೊಂಡ್ರೆ ಸುಲಭ ಆಗುತ್ತೆ. ಈ ನಮ್ಮ ಮನೇಲಿ ಫೋಟೋಗಳಿಗೆಲ್ಲ ಜೋಡಿಸಿರ್ತೀವಲ್ಲ, ಏನು ಹೂವುಗಳನ್ನೆಲ್ಲ ಹಾಕಿರ್ತೀವಲ್ವ, ಹೂವುಗಳನ್ನ ಸುಮ್ಮನೆ ತಂದು ಬಿಸಾಕ್ಬಿಡ್ತೀವಿ. ಆ ಹೂವು ಏನಾಗುತ್ತೆ ಅಂದರೆ ಅದನ್ನು ಒಣಗಿಸಿ ಈ ಥರ ಪೌಡ್ರ್ ಮಾಡ್ಕೋಬೇಕು. ಈ ಯಾವ ಹೂವು ಆದರೂ ಪರವಾಗಿಲ್ಲ, ಸುವಾಸನೆ ಚೆನ್ನಾಗಿ ಬರುತ್ತೆ ಮತ್ತು ಧೂಪ ಉರಿಯೋದಕ್ಕೆ ಸಪೋರ್ಟ್ ಮಾಡುತ್ತೆ.
ಯಾವ ಆದರೂ ಪರವಾಗಿಲ್ಲ.
ಈ ಕೆಲವು ಧೂಪಗಳು ಮಧ್ಯ ಮಧ್ಯದಲ್ಲಿ ನಿಂತೋಗುತ್ತಲ್ಲ, ಅದ್ರ ಬದಲು ಈ ರೀತಿ ಹೂವು, ಒಣ ಹೂವುಗಳನ್ನ ಹಾಕೊಳ್ಳುವಂಥದ್ದು.
ಅದರಲ್ಲಿ ಹೂವಲ್ಲಿ
ದಾಸವಾಳ,
ಸಂಪಿಗೆ, ದಾಸವಾಳ, ಆಮೇಲೆ ಇದು ರೋಜಾ ಹೂವು, ಮಲ್ಲಿಗೆ,
ಸಂಪಿಗೆ, ದಾಸವಾಳ. ಹಾಂ, ಅದರಿಂದ ಸ್ಮೆಲ್ ಚೆನ್ನಾಗಿರುತ್ತೆ.
ಒಳ್ಳೆ ವಾಸನೆ ಬರುತ್ತೆ.
ರಾಳ ಅಂತ ಒಂದಿದೆ, ಅದು ಜಾಸ್ತಿ ಪ್ರಮಾಣದಲ್ಲಿ ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಏನು ರಾಳ?
ಸೇಮ್ ರಾಳ, ಲೋಬಾನ ಥರನೇ ಅದು ಸಹ ರಾಳ ಅಂತ ಅಂಟು ಥರ ಬರುತ್ತೆ.
ಹಾಂ ಹಾಂ, ಅದು ಹಣ್ಣು ಥರ ಬರುತ್ತಲ್ಲ ಅದು.
ಅದನ್ನು ಸ್ವಲ್ಪ ಹಾಕೊಳ್ಳೋದನ್ನು
ಅದಕ್ಕೆ ಮರವಜ್ರ ಅಂತ ಕರೀತಾ ಇದ್ರು ಮುಂಚೆ.
ಹಾಂ, ರಾಳು ರಾಳು ಅಂತ ಇದು.
ಇದಿಷ್ಟು ಆದಮೇಲೆ ನಾನು ತುಪ್ಪ ತರದು ಮರ್ತಿದ್ದೀನಿ. ಇಲ್ಲಿ ತುಪ್ಪ ಹಾಕೊಳ್ಳೋದು ಒಂದು 50 ಗ್ರಾಮಷ್ಟು, 1 kgಗೆ 50 ಗ್ರಾಮಷ್ಟು ತುಪ್ಪ ಹಾಕೊಂಡ್ರೆ ಸಾಕು.
ಹಾಂ.
ಮತ್ತು ಇದನ್ನು ಕಲಸಬೇಕಾದ್ರೆ ನೀರು, ಇದಕ್ಕೆ ಮೊಸರು ಹಾಲು ಅದರದ್ದೇನು ಅವಶ್ಯಕತೆ ಇರೋದಿಲ್ಲ. ತುಪ್ಪ ಒಂದು ಹಾಕಬೇಕು.
ಏನು ಅಂದರೆ, ನಾವು ಈ ಧೂಪ ಇದೆಯಲ್ಲ, ದೇವರಿಗೆ ಧೂಪ ಮಾಡ್ತೀವಿ. ಧೂಪ ಹಚ್ಚಿದಾಗ ನಾವೇನು ಮಾಡ್ತಾ ಇದ್ದೀವಿ, ಧೂಪ ಅಂತ ಹೇಳಿ ಊದ್ಕಡ್ಡಿ ಹಚ್ತೀವಿ.
ಹ್ಞೂ
ನಮ್ಮ ದೇಶದಲ್ಲಿ ಯಾವತ್ತೂ ದೇವಸ್ಥಾನ ಆಗಲಿ ಮಠ ಮಂದಿರಗಳಾಗಲಿ ಎಲ್ಲೂ ಊದ್ಬತ್ತಿ ಹಚ್ತಾ ಇರಲಿಲ್ಲ. ಎಲ್ಲ ಈ ಥರದ್ದು ಧೂಪ ಮಾಡಿಕೊಂಡು ಧೂಪ ಬೆಳಗ್ತಾ ಇದ್ದಿದ್ದು.
ಹ್ಞೂ
ಇದು ಯಾವಾಗ ಊದ್ಕಡ್ಡಿ ಪ್ರಾರಂಭ ಆಯಿತು ಅಂದರೆ, ಈ ಫ್ರೆಂಚ್ ಅವರು ನಮ್ಮ ಮೇಲೆ ಆಕ್ರಮಣ ನಡೆದಾಗ ಅವ್ರದ್ದು ಈ ಊದ್ಬತ್ತಿ ಎಲ್ಲ ತಯಾರು ಮಾಡೋಂಥ ಇದು ನೋಡಿಕೊಂಡ್ರು ಇಲ್ಲಿ. ಆವಾಗ ಅವರು ಊದ್ಬತ್ತಿ ಮಾಡಿದ್ರು. ನಮ್ಮ ಧೂಪನ ಬದಲಾಯಿಸಿ ಅದು ಊದ್ಬತ್ತಿ ವಸ್ತು ಮಾಡೋಕ್ಕೆ ಶುರು ಮಾಡಿದ್ರು ಅವರು.
ಹ್ಞೂ.
ನಮ್ಮಲ್ಲಿ ಊದ್ಬತ್ತಿ ಯಾಕೆ ಉಪಯೋಗಿಸ್ಬಾರ್ದು ಅಂದರೆ, ಅದರಲ್ಲಿ ಬಿದಿರಿರುತ್ತೆ, ಬಿದಿರು ಸುಡಬಾರ್ದು.
ಹಾಂ ಹಾಂ.
ಬಿದಿರು ಯಾವತ್ತೂ ಸುಡಬಾರ್ದು. ಬಿದಿರಿಗೆ ನಮ್ಮಲ್ಲಿ ವಂಶ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಆ ಬಿದಿರು ಸುಟ್ಟರೆ ವಂಶ ಸುಟ್ಟಂಗೆ ಅಂತ. ಅದಕ್ಕೋಸ್ಕರ ಹೆಣ ಸುಡಬೇಕಾಗಿದ್ರು ಆ ಚಟ್ಟಕ್ಕೆ ಎರಡು ಬೊಂಬು ಹಾಕಿರ್ತಾರೆ.
ಅದನ್ನು
ಆ ಬೊಂಬೆ ಎರಡನ್ನು ಕಿತ್ತು ಬಿಸಾಕ್ತಾರೆ. ಅದಾದಮೇಲೆ ಹೆಣ ಸುಡ್ತಾರೆ.
ಹ್ಞೂ.
ಬಿದಿರು ಬೊಂಬೆ ಸಮೇತ ಹೆಣ ಸುಡಲ್ಲ ನಮ್ಮಲ್ಲಿ. ಹಾಗಾಗಿ ಬಿದಿರು ಸುಡಬಾರ್ದು. ನಾವೇನು ಮಾಡಿದ್ವಿ, ಈ ಫ್ರೆಂಚ್ ಅವರು ಕಲಿಸ್ಕೊಟ್ಟಿದ್ದಾರೆ, ಧೂಪ agarbatti ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಅದು ತಪ್ಪು. ಅದು ಒಂದು. ಎರಡನೇದು, ನಾವು ಧೂಪಕ್ಕೆ ಏನೇನು ಹಾಕ್ತೀವಿ ಅಂಥೇಳಿ ದೇವರಿಗೆ ಧೂಪ ಬೆಳಗುವಾಗ ಹೇಳ್ತೀವಿ.
ಇವ್ರು ಹೇಳಿದ್ರಲ್ಲ ದಶಾಂಗ ಅಂತ, ದಶಾಂಗ, ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ ಅಂತ ಹೇಳ್ತೀವಿ. ಅಂದರೆ ದಶಾಂಗ ಹಾಕಿದ್ದಾರೆ. ಗುಗ್ಗುಳ ಅಂದರೆ ಅದು ಒಂದು ರೀತಿಯಾದಂಥ ಈ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುವಂಥದ್ದು ಗುಗ್ಗುಳ, ಅದು ಹೊಗೆ ಬರುತ್ತದು. ಧೂಪ, ಧೂಪದ ಮರ ಅಂತಿದೆ,
ಹೌದು.
ಅದರಲ್ಲಿ ಸಿಗುವಂಥದ್ದು ಪುಡಿ. ಮತ್ತು ಇನ್ನೊಂದು ಸಾಂಬ್ರಾಣಿ, ಅದಕ್ಕೂ ಧೂಪ ಅಂತಾರೆ. ಸುಗಂಧ, ಗಂಧದ ಪುಡಿ ಹಾಕಿದ್ದಾರೆ. ಮನೋಹರ, ಮನಸ್ಸಿಗೆ ಆಹ್ಲಾದಕರವಾಗಿರಬೇಕು. ಅದಕ್ಕೆ ಹೂವಿನ ರೇಖೆಗಳು ಒಣಗಿಸಿ ಅದನ್ನು ಪುಡಿ ಮಾಡಿ ಹಾಕಿದ್ದಾರೆ. ಕಪಿಲ ಘೃತ ಸಂಯುಕ್ತಂ, ಕಪಿಲೆ ಹಸು ತುಪ್ಪ ಹಾಕಬೇಕು, ಬರೀ ತುಪ್ಪ ಅಲ್ಲ, ಕಪಿಲೆ ಹಸು ತುಪ್ಪ ಹಾಕಬೇಕು.
ಕಪಿಲೆ.
ಅಂದರೆ ಕಪಿಲೆ ಹಸು ಅಂದರೆ ಈ ಕಡೆ ಒಂದು ಚಿನ್ನದ ಬಣ್ಣ ಇರುವಂಥ ಹಸು ಇದೆ.
ಹ್ಮ್.
ಅದರದ್ದು ವಿಶೇಷ ಏನು ಅಂದರೆ ಎಲ್ಲದರದ್ದು ಕಣ್ಣುಗುಡ್ಡೆ ಗುಂಡಗಿರುತ್ತೆ. ಕಪಿಲೆ ಹಸುದು ಕಣ್ಣುಗುಡ್ಡೆ ಕೋಳಿ ಮೊಟ್ಟೆ ಶೇಪಲ್ಲಿರುತ್ತೆ ಹೀಗೆ.
ಹ್ಮ್ ಹ್ಮ್.
ಮತ್ತು ಅದರದ್ದು ಕಪಿಲೆ ಹಸು ತುಪ್ಪ ವಿಶೇಷ, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತೇಳಿ ಅದನ್ನು ಉಪಯೋಗಿಸ್ಬೇಕು. ಅಂಥದ್ದು ಧೂಪ ತಯಾರು ಮಾಡಿರೋದು ನಿನಗೆ ಧೂಪ ಬೆಳಗ್ತೀವಿ ಅಂತ ದೇವ್ರಿಗೆ ಹೇಳ್ತೀವಿ. ದೇವ್ರಿಗೆ ಸುಳ್ಳು ಹೇಳ್ತೀವಿ ನಾವು, ಏನೇನೋ ಹಾಕ್ಬಿಟ್ಟು ದೇವ್ರಿಗೆ ಸುಳ್ಳು ಹೇಳ್ತೀವಿ, ದೇವ್ರಿಗೆ ಮೋಸ ಮಾಡ್ತೀವಿ.
ದೇವ್ರಿಗೆ ಯಾವ ಮನಸ್ಸೇ ಇಲ್ಲ.
ಕೆಮಿಕಲ್ ಹಾಕ್ಬಿಟ್ಟು ಒಳ್ಳೆ ಮಂತ್ರ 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 ಮಂತ್ರ
ಕೆಮಿಕಲ್ ಹಾಕ್ಬಿಟ್ಟು ಮಂತ್ರ ಹೇಳುವಾಗ ಹೇಳ್ಬಿಡೋದು, ಕೆಮಿಕಲ್ ಹಾಕ್ಬಿಟ್ಟು ಸುಳ್ಳು ಹೇಳೋದು, ಮೋಸನೂ ಮಾಡ್ಬಿಡೋದು ದೇವ್ರಿಗೆನೆ.
ಬಿದಿರಿಗೆ ಪರ್ಯಾಯವಾಗಿ ಯಾವ್ದು ಯಾವ್ದು ಯೂಸ್ ಮಾಡ್ಬೋದು ಸರ್?
ಗಂಧದ
ಬಿದಿರು
ಹಾಂ
ಸುಡಬಾರ್ದು ಅಷ್ಟೇ, ಮಿಕ್ಕಿದ ಎಲ್ಲದರಲ್ಲೂ ಉಪಯೋಗಿಸ್ಕೋಬೋದು.
ಹಾಂ
ಹುಟ್ಟಿಂದ ಸಾವುವರೆಗೂ ಬಿದಿರೆ.
ಹಾಂ ಹಾಂ.
ತೊಟ್ಲಿಂದ ತೊಟ್ಲಿಂದ
ತೊಟ್ಲು, ಆಮೇಲೆ 11ನೇ ದಿನ ಮಗು ಮಲಗಿಸುವಾಗ ಮೊರದಲ್ಲೇ ಮಲಗಿಸ್ತಾರೆ.
ಮರ.
ಆಮೇಲೆ ಮದುವೆಯಲ್ಲಿ ನಿಂತ್ಕೋಬೇಕಾಗಿದ್ದರೆ ಇದು ಬಿದಿರು ಬುಟ್ಟಿ ಮೇಲೆ ನಿಲ್ಲಿಸ್ತಾರೆ, ಬಿದಿರು ಬುಟ್ಟಿ ಒಳಗೆ.
ಬಾಗಿನ ಕೊಡೋದು.
ಆಮೇಲೆ ಮರದ ಬಾಗಿನ,
ಹ್ಮ್.
ಕೊನೆ ಲಾಸ್ಟಲ್ಲಿ ಚಟ್ಟ.
ಕೊನೆ ಪ್ರಯಾಣ.
ಅದರಲ್ಲಿ ಎಣ್ಣೆ
ಕೊನೆ ಪ್ರಯಾಣ.
ಕೊನೆಯಲ್ಲಿ ಅದಕ್ಕೆ ತಮಾಷೆಗೆ ಹೇಳ್ತಾರೆ ಬಂಬೂ ಸವಾರಿ ಅಂತ,
ಬಿದ್ರು ಮೋಟ್ರು.
ಬಿದಿರು ಮೋಟ್ರು ಅಂತಾರೆ. ಇನ್ನೊಂದು ಬಂಬೂ ಸವಾರಿ ಅಂತಲೇ ಜಾಸ್ತಿ ಹೇಳೋದು.
ಈ ರೀತಿ ಇಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋದು ಒಂದು ಹದ ಬರುತ್ತೆ ನಮಗೆ. ನಾವು ಮನೆಗೆ ಬಳಸೋದ್ರಿಂದ ನಮಗೆ ಯಾವುದೇ ಥರ ಶೇಪ್ ಬೇಡ, ಏನು ಬೇಡ ಅಂತಂದ್ರೆ ನಾವು ಕೈಯಲ್ಲೇ ಬೇಕಾದ್ರೆ ಈ ಥರ ಮಾಡಿ ಇಟ್ಕೋಬೋದು. ಹಿಂಗೆ ಕೋನ್ ನಮ್ಗೆ ಬೇಕಾದ ಆಕಾರದಲ್ಲಿ ಇಡೋದಕ್ಕೆ ಸುಲಭ ಆಗೋ ರೀತಿಲಿ ಈ ಥರ ಇಟ್ಕೋಬೋದು. ಇಷ್ಟೇ ಸಾಕು. ಇದನ್ನು ಕ್ಲೀನಾಗಿ ಇದು ಒಣಗಿಸೋದಕ್ಕೆ ಒಂದು ವಿಧಾನ, 5 ದಿವಸ ನೆರಳಲ್ಲಿ ಇಟ್ಕೊಳ್ಳೋದು, 2 ದಿವಸ ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದು. ನಾವು ನೇರವಾಗಿ ಮಾಡಿದ ತಕ್ಷಣ ತಗೊಂಡು ಬೇಗ ಡ್ರೈ ಆಗಲಿ ಅಂತ ಬಿಸಿಲಿಗೆ ಇಟ್ಟರೆ ಇದಕ್ಕೆ ನಾವು ಏನು ಗಂಧ ಇದೆಲ್ಲ ಹಾಕಿರ್ತೀವಲ್ಲ, ಅದ್ರ ಸುಗಂಧ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಒಂದು 5 ದಿವಸ ನೆರಳಲ್ಲಿ ಒಣಗಿಸೋದು, ನಂತರ ಚೆನ್ನಾಗಿ ಉರಿಯೋದಕ್ಕೋಸ್ಕರ ಬಿಸಿಲಿಗೆ ಒಂದು 2 ದಿವಸ ಇಡೋದು. ಇದಾಯಿತು
ಬಿಸಿಲಲ್ಲಿ ಇಟ್ಟರೆ ಸೀಳ್ಬಿಡುತ್ತೆ ಕೆಲವು ಸರ್ತಿ.
ನೋಡಿ ಇಡಬೇಕು. ಮತ್ತು ಈಗ ನಾನು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀನಿ ಇದರದ್ದು. ನಮ್ಗೆ ಜಾಸ್ತಿ ಬೇಕು, ನಾನು ಒಂದೊಂದನೇ ಆ ಥರ ಶೇಪ್ ಮಾಡ್ತಾ ಕೊಡೋದಕ್ಕಾಗೋದಿಲ್ಲ. ನಾನು ಅದಕ್ಕೇನು ಮಾಡಿದ್ದೀನಿ, ಸುಲಭವಾಗಿ ಇದಕ್ಕೆಲ್ಲ ಮೋಲ್ಡೆಲ್ಲ ಬರುತ್ತೆ, ತುಂಬ 15,000 20,000 ಮೋಲ್ಡ್ಗಳು ಖರ್ಚಾಗುತ್ತೆ. ನಾವು ಆ ಥರ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಇದು ಪ್ಲಾಸ್ಟಿಕ್ ಪೈಪು. ಈ ಪ್ಲಾಸ್ಟಿಕ್ ಪೈಪ್ನ ತೊಗೊಂಡು ಏನು ಮಾಡಿರೋದು, ಫಸ್ಟ್ ಕಟ್ ಮಾಡ್ಕೊಳ್ಳೋದು. ನಮ್ಗೆ ಎಷ್ಟು ಇಂಚು ಬೇಕಷ್ಟೇ, 2 ಇಂಚು 1 ಇಂಚು ಯಾವ ಥರ ಬೇಕಾದರೂ ದೊಡ್ಡ ಪೈಪ್ ಇರುತ್ತೆ, ನಮ್ಗೆ ಅಳತೆ ಕಟ್ ಮಾಡ್ಕೊಳ್ಳೋದು. ಕಟ್ ಮಾಡ್ಕೊಂಡಿದ್ದನ್ನು ಇಲ್ಲಿ ಒಂದಕ್ಕೊಂದು ಜಾಯಿಂಟ್ ಮಾಡಿದ್ದೀನಿ, ಫೆವಿಕಾಲ್ ಹಾಕಿ ಗಮ್ಮ ಹಾಕಿ ಇದು ಮಾಡ್ಕೊಂಡು ಇದೇ ರೀತಿ 4-5 ನಮ್ಮ ಕೈಗೆ ಎಷ್ಟು ಹಿಡಿತೋ ಅಷ್ಟೆಲ್ಲ ಮಾಡ್ಕೋಬೋದು. ಆ ಥರ ಮಾಡಿಕೊಂಡು ಇದಕ್ಕೆ ಲೋಡ್ ಮಾಡೋದು. ನಾವು ಮಾತೆಯರು ಆರಾಮಾಗಿ ಅಡುಗೆ ಎಲ್ಲ ಆದಮೇಲೆ ಸೀರಿಯಲ್ ನೋಡೋದು ಇದ್ದೇ ಇರುತ್ತೆ. ಸೀರಿಯಲ್ ನೋಡ್ತಾ ನೋಡ್ತಾ ಮಾಡ್ಬೋದು. ಇದು ಎಕ್ಸ್ಟ್ರಾ ಇದಕ್ಕೆ ಮಾಡೋದಕ್ಕೋಸ್ಕರ ಸಮಯ ಕೊಡೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಮಕ್ಕಳ ಜೊತೆ ಮಾತಾಡಿಕೊಂಡು ಮನೇಲಿ ಕುಂತ್ಕೊಂಡು, ಮತ್ತೆ ಇದು ಹವ್ಯಾಸ ಹೇಗಾಗುತ್ತೆ ಅಂತಂದರೆ ಮಾಡ್ತಾ ಮಾಡ್ತಾ ನಿದ್ದೆ ಕಡಿಮೆ ಮಾಡಿಬಿಡ್ತದೆ. ನಾವು
ಮನೆಗೆ ಬಂದವ್ರ ಕೈಯಲ್ಲೂ ಮಾಡಿಸ್ತಾರೆ.
ಅಲ್ಲ, ಇದು ಮಾಡಬೇಕು ಅಂದ್ರೆ ಸರಿಯಾಗಿ ನೋಡ್ಬೇಕಾ?
ನಮ್ಮಮ್ಮ 12:30 1 ಗಂಟೆವರೆಗೂ ಮಾಡೋರು ಸಪೋರ್ಟ್ ಮಾಡಿಕೊಂಡು, ನಾವು 3 ಗಂಟೆಗೆ ಮಾಡ್ಬಿಟ್ಟು ಮಲ್ಕೊಳ್ತಿದ್ದು. ಯಾಕೆಂದರೆ ಮತ್ತೆ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ.
ನಾವು 12 ಗಂಟೆವರೆಗೂ
ಬೇಸಿಗೆಯಲ್ಲಿ ನವೆಂಬರ್ ಟು ಮೇವರೆಗೂ ನಮ್ಗೆ ಚೆನ್ನಾಗಿ ಬಿಸಿಲಿರುತ್ತೆ, ಆಗ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಈ ಥರ ಫುಲ್ಲಾಗಿ ಲೋಡ್ ಮಾಡ್ಕೊಳ್ಳೋದು, ಎರಡು ಕಡೆ ತುಂಬಿ ಇದನ್ನು ತಳ್ಳೋದಕ್ಕೆ ಸಿರಂಜ್ ಬಳಸಬೇಕು. ಹಿಂದೆಗಡೆಯಿಂದ ಸಿರಂಜಿಗೆ ಸ್ವಲ್ಪ ಎಣ್ಣೆ ಹಾಕಿ ಇದು ಮಾಡ್ಕೊಳ್ಳೋದು. ಹಿಂದೆಗಡೆಯಿಂದ ಈ ಥರ ಹಿಂಗೆ ತಳ್ತು ಅಂದರೆ
ಅದೇ ಧೂಪ.
ಈಗ ಫಿನಿಶಿಂಗ್ ಬಂದಿರುತ್ತೆ. ನಾವು ಇದನ್ನು ಕ್ಲೀನಾಗಿ ಇಟ್ಟು ಡ್ರೈ ಮಾಡಿಬಿಡೋದಷ್ಟೇ. ಒಣಗಿಸ್ತು ಅಂತ ಅಂದರೆ ಅದೇನೋ ಆಗಲ್ಲ, ಹಾಗೆ ಚೆನ್ನಾಗಿ ಉಳ್ಕೊಳ್ಳುತ್ತೆ. ಮಾಡೋದಕ್ಕೂ ಸುಲಭ ಇದೆ, ಸಮಯನೂ ಉಳಿಯುತ್ತದೆ, ಮತ್ತು ಇದ್ರ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬ ಅನುಕೂಲ ಇದೆ. ಅದನ್ನು ಅಜ್ಜಿ ತಿಳಿಸ್ತಾರೆ.
ಧೂಪ ಬಳಸೋದ್ರಿಂದ ವಾತಾವರಣಕ್ಕೆ ಮತ್ತು ಮನೆಗೆ ಎಷ್ಟು ಅನುಕೂಲ ಇದೆ ಅನ್ನೋದ್ರ ಬಗ್ಗೆ.
ಒಂದು ಮನೆ ವಾತಾವರಣನೂ ಬದಲಾಗತ್ತೆ. ಆಮೇಲೆ ನಾವು ಪೂಜೆ ಮಾಡುವಾಗ ಧೂಪ ಹಾಕಿರ್ತೀವಿ, ಆವಾಗ ಮನಸ್ಸಿನ ಏಕಾಗ್ರತೆ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಅಷ್ಟು ಅದರಲ್ಲಿ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂಥ ಪದಾರ್ಥಗಳು ಉಪಯೋಗಿಸೋದ್ರಿಂದ ನಾವು ಎಲ್ಲ ಶುದ್ಧವಾದನ್ನು ತಗೋತಾ ಇದ್ದೀವಿ. ವಾತಾವರಣ ನಿರ್ಮಾಣ ಆಗಬೇಕು, ಅದರಿಂದ ನಮ್ಮ ಫಲ ಸಿಕ್ಕಬೇಕು.
ಗೋವಿನ ಬಗ್ಗೆ ಇನ್ನೇನಾದರೂ ಈ ಥರ ಹಸು ಕೊಡೋದ್ರ ಬಗ್ಗೆ, ಹಸು ಸಾಕೋದಕ್ಕೆ ಏನಾದರೂ ತಕ್ಷಣಕ್ಕೆ ಸಮಸ್ಯೆ ಅಂತ ಅಂದರೆ ನಮಗೆ ವಿಚಾರ ಒಂದು ತಿಳಿಸಿದ್ರೆ, ಈಗ ಯಾರ್ದೋ ಮನೇಲಿ ಒಂದು 2-3 ತಿಂಗಳು ಒಂದು ಹಸು ಇರುತ್ತೆ ಫಾರ್ ಎಕ್ಸಾಂಪಲ್, ಒಂದು 2-3 ತಿಂಗಳು ಅವ್ರಿಗೆ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅವರೆಲ್ಲ ಹೋಗ್ತಿದ್ದಾರೆ. ಆ 2-3 ತಿಂಗಳು ನನ್ನ ಕೈಲಿ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಇದು ಮಾರ್ಬಿಡ್ತೀನಿ ಅನ್ನೋ ಯೋಚನೆ ಇರ್ತದೆ ಯಾರಿಗೂ. ಅವ್ರು ಬೇಕಾದ್ರೆ ನಮಗೆ ತಂದುಬಿಡಿ, ನೀವು 2-3 ತಿಂಗಳು ನಾವು ಸಾಕಿರ್ತೀವಿ, ಮತ್ತೆ 2-3 ತಿಂಗಳಾದ್ಮೇಲೆ ನೀವು ಇಟ್ಕೊಂಡು ಹೋಗ್ಬೋದು. ಯಾಕೆಂದರೆ ಈಗ ನಿಮ್ಗೆ ಯಾವುದೋ ಒಂದು ಹಸು ಮೇಲೆ ಫೀಲ್ ಇರುತ್ತೆ, ಮಾರಿಬಿಟ್ರೆ ಮತ್ತೆ ಅದು ನಮ್ಗೆ ಸಿಗಲ್ಲ ಅನ್ನೋ ಭಾವನೆ ಇದ್ದರೆ, ನನಗೆ ಜಾಗ ರೆಡಿ ಮಾಡ್ತಾ ಇದ್ದೀನಿ, ಹಸುಗಳು ನಂದು ಗೋಶಾಲೆ ಅಂತ ಹೇಳಿ ಒಂದು ನೂರಾರು ಹಸುಗಳನ್ನ ಕಟ್ಟಾಕೊಂಡು ಇದನ್ನು ಸಾಕೋ ಅವಶ್ಯಕತೆ ನನಗಿಲ್ಲ. ನನ್ನ ಕಲ್ಪನೆ ಇರೋದು ಹಸುಗಳಿಗೆ ಇದೊಂದು ಬಸ್ ಸ್ಟ್ಯಾಂಡ್ ಆದಂಗೆ ಆಗಿರಬೇಕು. ಪ್ರಯಾಣಿಕ ಬಂದು ಇಳಿಬೇಕು, ಮತ್ತೆ ಮುಂದೆ ಪ್ರಯಾಣ ಮಾಡ್ತಾನಲ್ಲ, ಆ ರೀತಿ ನಾನು ಏನೋ ಹಸುಗಳು ಯಾರಿಗೋ ಒಬ್ರಿಗೆ ಸಾಕೋದಕ್ಕೆ ಸಮಸ್ಯೆ ಅಂದಿದ್ದ ಹಸುಗಳು ಇಲ್ಲಿ ಬರಬೇಕು, ಸಾಕೋರ್ನ ಹುಡುಕಿ ಮತ್ತೆ ಕೊಡಬೇಕು. ಹಾಗಾಗಿ ನಂದು ಎಲ್ಲ ಕಡೆ ಗೋಶಾಲೆ ಅಂತ ಇದ್ದರೆ ನಂದು ಮಂದಿರ ಅಂತ ಮಾಡ್ಕೊಂಡಿದ್ದೀನಿ ನಾನು. ನಂದು ಕಲ್ಪನೆಯಲ್ಲೇ ಇದೆ ಇದು. ನಾನು ಗೋಶಾಲೆ ಮಾಡಿಕೊಂಡು ಕೂಡ ಕೊಡಬಾರ್ದು, ಇದನ್ನು ರೈತರ ಮನೆಯಲ್ಲಿ ಇರಬೇಕು ಹಸುಗಳು ಅಂತ ಹೇಳಿನೇ ನಂದು ಶ್ರೀಲಕ್ಷ್ಮಿ ಗೋಮಾತಾ ಮಂದಿರ ಅಂತ ಹೆಸರಿಟ್ಟಿರೋದು. ಹಾಗಾಗಿ ನಿಮ್ಗೆ ಇನ್ನೇನಾದರೂ ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಏನಾದರೂ ಆಗಬೇಕು, ಇಲ್ಲಿ ಇಂಥದ್ದು ಮಾಡೋಣ ಅಂತ ಅನಿಸಿದ್ರೆ ಅದನ್ನು ಮಾರ್ಗದರ್ಶನ ಕೊಟ್ಟರೆ ಖಂಡಿತ ಮುಂದೆ ಮಾಡೋಣ. ಇವತ್ತು ಬೆಳಗ್ಗೆಯಿಂದ ಇಷ್ಟೊತ್ತು ಬಂದು ಸಮಯ ನೀಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.